ವಿಜಯಪುರ ಜಿಲ್ಲೆ ಸಿಂದಗಿ ಪಟ್ಟಣದ ಪುರಸಭೆಯವರು ಸುಪ್ರೀಂ ಕೋರ್ಟ್ ಆದೇಶದಂತೆ ಸರ್ವೆ ನಂಬರ್ 842ರಲ್ಲಿ 2x2 ಅಳತೆಯ ಜಾಗವನ್ನು, ಅಲ್ಲಿ ವಾಸಿಸುವ ನಿವಾಸಿಗಳ ಜಾಗವನ್ನು ತೆರವುಗೊಳಿಸಲಾಗಿತ್ತು. 84 ಕುಟುಂಬಗಳು ಮನೆ ಕಳೆದುಕೊಂಡಿದ್ದಾರೆ. 84 ಕುಟುಂಬಗಳಿಗೆ ಸಿಂದಗಿ ಪುರಸಭೆಯಿಂದ 13 ಎಕರೆ ಜಾಗದಲ್ಲಿ 3 ಎಕರೆ ಜಾಗವನ್ನು 84 ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳೊಂದಿಗೆ ಪರಿಹಾರ ಒದಗಿಸುತ್ತೇವೆ ಎಂದು ಪುರಸಭೆ ಅಧ್ಯಕ್ಷರಾದ ಶಾಂತವೀರ ಮನಗೂಳಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಸಂದೀಪ್ ಚೌರ್ ಹಾಗೂ ಆಶ್ರಯ ಸಮಿತಿಯ ಸದಸ್ಯರು ಇದ್ದರು. ವರದಿ Shantaveer Hiremath, Samaya TV K news, Sindagi.
ಹೈಕೋರ್ಟಿಗೆ ಹೋದೆವು, ಅಲ್ಲಿ ಯಾವಾಗಲೇ ಏನಾಗಲಿಲ್ಲ. ಮುಂದೆ ಏನು ಪ್ರೊಸೀಜರ್ ಆಯಿತು ಅದು ನನಗೆ ಇದು ಇಲ್ಲ. ಇದು ಆದ ನಾ ಮತ್ತೆ ಆದ 3 ತಿಂಗಳಲ್ಲಿ ಯಾವಾಗ ಇದು ಮತ್ತೆ ಸುಪ್ರೀಂ ಕೋರ್ಟ್ನಿಂದ ನೋಟಿಸ್ ಬಂತು, ಲೋಕಲ್ ಕೋರ್ಟ್ನಿಂದ ನೋಟಿಸ್ ಬಂತು. ಅವಾಗೂ ಮತ್ತು ನಾವು ಸುಮಾರು 8ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಸುಪ್ರೀಂ ಕೋರ್ಟಿಗೆ ಹೋದೆವು. ಸುಪ್ರೀಂ ಕೋರ್ಟಲ್ಲಿ ನಮ್ಮ ಅಪೀಲ್ ರಿಜೆಕ್ಟ್ ಆಯಿತು. ಅದು ಆದಮೇಲೆ ಮತ್ತೆ ನಾವು ನಮಗೆ ಅರೆಸ್ಟ್ ವಾರೆಂಟ್ ಆಯಿತು, ನನಗಾಯಿತು, ನಮ್ಮ ಚೀಫ್ ಆಫೀಸರ್ಗಾಯಿತು, DC ಅವ್ರಿಗಾಯಿತು. ನಾವು DC ಅವ್ರಿಗೆ ಹೋಗಿ ನಮ್ಮ ಮಾನ್ಯ ನ್ಯಾಯಾಧೀಶರಿಗೆ ನಾವು 3-4 ಸಲ ಹೋಗಿ ನಾವು ಮನವಿ ಮಾಡ್ಕೊಂಡು ಬಂದೆವು. ಸರ್, ದಯವಿಟ್ಟು ನಾವು ಹೆಂಗಾರ ಇದು ಇತ್ಯರ್ಥ ಮಾಡ್ತೀವಿ, ನಮ್ಗೆ ಅವಧಿ ಕೊಟ್ರೆ ನಾನು ಕಾಲಾವಕಾಶ ಕೊಟ್ಟಣ. ಅವ್ರು 2-3 ಸಲ ನಮ್ಗೆ ಕಾಲಾವಕಾಶ ಕೊಟ್ಟರು. ಕಾಲಾವಕಾಶ ಕೊಟ್ಟ ಬಳಿಕ ಶಾಸಕರು ಹೋಗಿ ವಿನಂತಿ ಮಾಡ್ಕೊಂಡ್ರು ಯಾರಿಗೆ, ನಮ್ಮ ಮಾನ್ಯ ನ್ಯಾಯಾಧೀಶರಿಗೆ. ಅವರು ಅವ್ರ ಮಾತಿಗೆ ಕಿವಿ ಕೊಟ್ಟು ಅವರು ಒಂದು ಡೇಟ್ ಎಕ್ಸ್ಟ್ರಾ ನಮ್ಗೆ ಡೇಟ್ ಕೊಟ್ಟರು. ಕೊಟ್ಟ ಬಳಕು ಅದು ಯಾಕೋ ಈ ನಾವು ಏನು ಮಾಡ್ಬೇಕಂದಿದ್ದೇವೆ ಈ ಬಡವರಿಗೆ, ಆಮೇಲೆ ಅದು ಮಾಲೀಕರಿಗೆ ಒಂದು ಏನು ಹೊಂದಾಣಿಕೆ ಮಾಡ್ಬೇಕಂತ ಮಾಡಿದ್ದೆವು. ಆ ಹೊಂದಾಣಿಕೆಗೆ ಎಷ್ಟೋ ಪ್ರಯತ್ನ ಮಾಡಿದ್ರು. ಮೊದಲೊಂದು 2-3 ಸಲ ಹೊಂದಾಣಿಕೆ ಆಗಿತ್ತು. ಆಮೇಲೆ ಮಾಲೀಕರು ಬರಲಿಲ್ಲ, ಈ ಸಂಬಂಧಪಟ್ಟ ಮನೆದವ್ರು ಯಾರೂ ಬರಲಿಲ್ಲ. ಅದಾದಮೇಲೆ ನಾವು ಕಡೆ ಒಂದು ಡೆಡ್ಲೈನ್ ಕೊಟ್ಟರು ಮೊನ್ನೆ ನಮ್ಗೆ 10ನೇ ತಾರೀಕಿಗೆ ನೀವು ತೆರವುಗೊಳಿಸ್ಬೇಕಂತೇನು. ಅದಕ್ಕೆ ನಾವು ಆದೇಶನೇ ಪಾಲನೆ ಮಾಡಿ ನಾವು ಇವತ್ತು ಅವ್ರು 84 ಕುಟುಂಬಗಳಿಗೆ ನಾವು ತೆರವುಗೊಳಿಸಿದ್ದೀವಿ. ಈಗ ನಾನು ಇಷ್ಟೇ ಹೇಳಕ್ಕೆ ಬಯಸ್ತೀನಿ, ಆ 84 ಕುಟುಂಬಗಳಿಗೆ ಎಷ್ಟು ದುಃಖ ಆಗಿದೆ ಅಷ್ಟೇ ದುಃಖ ನಮ್ಮ ಸದಸ್ಯರಿಗಾಗಲಿ, ನನಗಾಗಲಿ, MLA ಅವ್ರಿಗಾಗಲಿ, ಎಲ್ಲರಿಗೆ ಒಂದು ದುಃಖದಲ್ಲಿ ವಾತಾವರಣದಲ್ಲಿ ಇದ್ದೀವಿ. ಆ 84 ಕುಟುಂಬಗಳಿಗೆ ಒಂದು ಆಶ್ರಯ ಕೊಡೋದು ಜವಾಬ್ದಾರಿ ನಮ್ಮೆಲ್ಲ ಸದಸ್ಯರದು, ನಮ್ದು ಎಲ್ಲರದ್ದು ಇದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಈ 84 ಕುಟುಂಬಗಳಿಗೆ ಈಗ ನಮ್ಮ ಶರಣಪ್ಪ ಸುಣಗಾರವರ ಏನು ತೋಟದ ಹತ್ರ ಒಂದು ನಮ್ಮ 13 ಎಕರೆ ಲೇಔಟ್ ಏನಿದೆ, ಅಲ್ಲಿ 3 ಎಕರೆದಲ್ಲಿ 84 ಕುಟುಂಬಗಳಿಗೆ ನಾವು ಜಾಗ ಕೊಟ್ಟು ಅಲ್ಲಿ ಅದ್ರ ಜೊತೆ ಮೂಲಸೌಕರ್ಯ ಆದಂಥ ನೀರಿನ ಸಪ್ಲೈ ಆಗಿರಲಿ, ಡ್ರೈನೇಜ್ ಆಗಿರಲಿ, ಲೈಟ್ ಆಗಿರಲಿ, ಗಾರ್ಡನ್ ಆಗಿರಲಿ, ಮೇನ್ ರೋಡ್ಗಳಾಗಿರಲಿ, ಎಲ್ಲ ರೋಡ್ ಮಾಡಿಕೊಟ್ಟು ನಾವು ಅವರಿಗೆ ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ. ಅದಕ್ಕೆ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ನಾನು ನಿಮ್ಮ ಪರವಾಗಿ ಆ ನೊಂದಂಥ ಬಡ ಕುಟುಂಬಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಮನೆ ಕಟ್ಕೊಳ್ಳೋಕ್ಕೂ ಪುರಸಭೆಯಿಂದ ಇವತ್ತು 2,70,000 ರೂಪಾಯಿ ಆಗಲಿ, ಇಲ್ಲ 3,70,000 ಆ ಒಂದು ಲೋನ್ ಕೊಡೋ ವ್ಯವಸ್ಥೆನೂ ನಾವು ಮಾಡಿಕೊಡ್ತೀವಿ.
ಅಲ್ಲ, ಜಾಗ ಏನು ನಿಮ್ಮ ಸ್ವಂತ ಅದ?
ಪುರಸಭೆ.
ರಾಂಪುರ
ಅಂದ್ರೆ ಮುಖಾಂತರ ತಿಳಿಸಕತ್ತೀವಿ.
ನಮ್ಮ ಮುಖಾಂತರ ಹೇಳತ್ತೀವಿ.
ಮುಖಾಂತರ ತಿಳ್ಸಾಕತ್ತೀರಿ. ಈಗ ಅವ್ರು 3 ದಿನದಿಂದ ಪ್ರತಿಭಟನೆ ಮಾಡಾಕತ್ತಾರೆ. ಅಲ್ಲಿ ನಿಮ್ಮ ಪುರಸಭೆಯವರು ಯಾರೂ ಅವರಿಗೆ ಇಲ್ಲಿ ತನಕ ಸ್ಪಂದಿಸಿಲ್ಲ ಅಂತೇಳಿ ಆರೋಪ ಮಾಡಿದ್ರು ಅವರು. ಯಾಕಂದ್ರೆ ಬಿಸಿಲಾಗ 3 ದಿನದ ಪ್ರತಿಭಟನೆ, ಯಾಕಂದ್ರೆ ಮನೆಗಳು ಕಳೆದುಕೊಂಡಾರ, ಮಕ್ಳು ಬೀದಿಗೆ ಬಂದಾರ.
ಸ್ಪಂದನೆ ಸರ್, ನಾವು ಅವರಿಗೆಲ್ಲನೂ ಅರೇಂಜ್ಮೆಂಟ್ ಮಾಡಿದ್ದೆವು, ಫುಡ್ ಅರೇಂಜ್ಮೆಂಟ್ ಮಾಡಿದ್ದೆವು, ಅಕಾಮಿಡೇಷನ್ ಅರೇಂಜ್ಮೆಂಟ್ ಮಾಡಿದ್ದೆವು ಹಾಸ್ಟೆಲ್ ಒಳಗೆ. ಆಮೇಲೆ ಕಲ್ಯಾಣ ಮಂಟಪದವ್ರು ರಿಕ್ವೆಸ್ಟ್ ಮಾಡಿ 7 ಕಡೆ ಅರೇಂಜ್ಮೆಂಟ್ ಮಾಡಿದ್ದೆವು. 7 ಕಡೆ ಯಾರೂ ಒಬ್ಬರು ಹೋಗಲಿಲ್ಲ.
ಪುನರ್ವಸತಿ ಕೇಂದ್ರ,
ಆದರೆ ಒಂದು ಕುಟುಂಬ ಮಾತ್ರ ನಾವು ಕರ್ಕೊಂಡೋಗಿ ಹಾಸ್ಟೆಲಲ್ಲೇ ಬಿಟ್ಟಿತ್ತು ಸರ್.
ಪುನರ್ವಸತಿ ಕೇಂದ್ರ ಎಲ್ಲ ಕಡೆ ಮಾಡಿದ್ದೀವಿ.
ಅಲ್ಲ, ಒಂದು 5 ಕುಟುಂಬ ಇದ್ದು ಆಮೇಲೆ ಸಾಯಂಕಾಲ ಹೋದ್ರೆ ಅವರು ಸಿಗಲಿಲ್ಲ.
ಆಮೇಲೆ ಊಟದ ವ್ಯವಸ್ಥೆ ಮಾಡಿದ್ವಿ ಎಲ್ಲರೂ. ಅವರು ಸಿಗಲಿಲ್ಲ, ಅವರು ಹೊರ್ಟೋದ್ರು.
3 ರೌಂಡ್ಸ್ ಮಾಡಿದ್ವಿ ಸರ್ ನಾವು ಎಲ್ಲ ಹಾಸ್ಟೆಲ್ಗಾಗಲಿ ಕಲ್ಯಾಣ ಮಂಟಪಗಾಗಲಿ.
ಅಂದ್ರೆ ಈಗ ಅವರು ಎಲ್ಲಿ ಅದಾರ ಅದು ಬೇಕಲ್ರಿ.
ಆರು ಸರ್,
ಅಷ್ಟು 84 ಜನ ಎಲ್ಲಿ ಒಂದ್ ಕಡೆ ಹಿಂಗ
ಅಲ್ಲ, ಅವರು
ಎಲ್ಲ ಒಂದು ಕಡೆ ಅಲ್ರಿ, ಎಲ್ಲ ಒಂದು ಕಡೆ ಸೇರ್ಸಷ್ಟು ಜಾಗ ಇರಲಿಲ್ಲ.
ಅಂದ್ರೆ
ಅದಕ್ಕೆ 7 ಜಾಗ ಗುರುತಿಸಿದ್ದೆವು ನಾವು. ಕಲ್ಯಾಣ ಮಂಟಪಗಳು ಮತ್ತು ಹಾಸ್ಟೆಲ್ಗಳು ಗುರುತಿಸಿದ್ದೆವು. ಗುರುತಿಸಿ ಅವ್ರಿಗೆಲ್ಲರಿಗೂ ತಿಳಿಸಿದ್ದೆವು. ಆಮೇಲೆ ನಾವು ಅವ್ರಿಗೆ ಇಲ್ಲಿ ಹೋದ್ಮೇಲೆ ಅವ್ರು ಹೋಗಿ ನಾವು ನೋಡಿದ್ರೆ ಯಾರೂ ಅಲ್ಲಿ ಇರಲಿಲ್ಲ.
ಎಲ್ಲ ಅವರು.
ಒಂದು 5 ಕುಟುಂಬ ಅಷ್ಟೇ ಒಂದು ಹಾಸ್ಟೆಲ್ ಒಳಗೆ ಇದ್ದರೆ.
ಅಲ್ಲಿ ಅಂಬೇಡ್ಕರ್ ಸರ್ಕಲ್ದಾಗೆ ಅದಾರ ಅವ್ರು, ಅಲ್ಲೇ
ಅದಾರ ಸರ್, ಅಲ್ಲಿ ಅದಾರ.
ಇಲ್ಲೇ ಅದಾರ, ಎಲ್ಲರೂ ಇಲ್ಲೇ ಅದಾರ.
ಏನು ಸರ್?
ಅಂಬೇಡ್ಕರ್ ಸರ್ಕಲ್ದಾಗ ಒಳಗೆ ಅದಾರ.
ಅಂದ್ರೆ
ಇಲ್ಲಿ ಪ್ರತಿಭಟನೆ ಒಳಗೆ ಅದಾರ
ಇಲ್ಲ
ನೀವು ಈಗ
ಎಲ್ಲರೂ.
ಅದಾರ ಸರ್, ನಾವು ಪುನರ್ವಸತಿ ಮಾಡಿದ್ದು ಹೇಳಕತ್ತೀನಿ ನಾನು.
ಇಲ್ರಿ ಅಧ್ಯಕ್ಷರೇ, ಈಗ ನಮ್ಮ
ಮಾಡಿದ್ರಲ್ಲ
ಹಾಂ.
ಉದ್ದೇಶಗಳೇನು, ನೀವಿಲ್ಲಿ ನಮ್ಮ ಮುಖಾಂತರ ಮಾಧ್ಯಮದವ್ರ ಮುಖಾಂತರ ಹೇಳೋದಕ್ಕಿಂತಲೂ ಪ್ರತಿಭಟನೆಕಾರರಿಗೆ ಅಲ್ಲೇ ಹೋಗಿ ನಾವು ಈ ರೀತಿ ನಿಮಗೆ 80 ಕುಟುಂಬಗಳಿಗೆ, 84 ಕುಟುಂಬಗಳಿಗೆ ನಿಮಗೆ ನಾವು ಈ ರೀತಿ ವ್ಯವಸ್ಥೆ ಮಾಡಿದ್ದೀವಿ, ನೀವು ಪ್ರತಿಭಟನೆ ಹಿಂದೆ ತಗೊಳ್ಳಿ ಅಂತ ಹೇಳ್ಬೋದಲ್ಲ ಅಂತ ಆಗ್ತಿತ್ತಂತ ನಮ್ಮ ಉದ್ದೇಶ.
ಹೇಳಿ ಅವ್ರಿಗೆ ಎಬ್ಬಿಸ್ಬಿಟ್ರೆ ಚಲೋ ಆಗ್ತದೆ. ಬಿಸಿಲಾಗ ಕುಂತಾರ
ಇಲ್ಲಿ ಹೇಳೋದೇ ಅಲ್ಲಿ ಹೇಳಿಬಿಟ್ರು
ಅಲ್ಲಿ
ಅಲ್ಲೇ
ನಡೀತದೆ.
ಹೇಳಿದ್ರಿ ಅಂದ್ರೆ ಯಾಕಂದ್ರೆ ಭಾಳ ಅಲ್ಲಿ ಅವ್ರ ಪರಿಸ್ಥಿತಿ ಏನೋ ಬಾಳಿಕೆ ತಿನ್ಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡು ಅದಾರ.
ಇದನ್ನೇ ಅಲ್ಲಿ ಹೇಳ್ಬಿಟ್ರೆ ಅಲ್ಲಿನೂ ನಾವು
ನೀವೆಲ್ಲರಲ್ಲಿ ಹೋಗಿ ಅವ್ರಿಗೆ ಒಂದು ಸ್ವಲ್ಪ ಇಲ್ಲ ನಮ್ಮ ಮನವೊಲಿಸಿ ಆಗ್ಯದ ನಮಗೇನೋ ವ್ಯವಸ್ಥೆ ಮಾಡಿಕೊಟ್ಟಿವಿ ಅಂತ ಹೇಳಿ ನಂಬಲ್ಲಿ ಹೇಳುದೇ ಅಲ್ಲಿ ಹೇಳಿದ್ರೆ ಒಂದು ಏನೋ ಆಗ್ತಿತ್ತು ಅನ್ನೋ ವಿಚಾರ ನಮ್ದು.
ಈಗ ಮೀಟಿಂಗ್ ಮಾಡ್ತೀವಿ ಸರ್, ಮತ್ತೊಂದು ಸಲ ಮೀಟಿಂಗ್ ಮಾಡಿ ಡಿಸ್ಕಸ್ ಮಾಡಿ.
ಬಿಸಿಲಲ್ಲಿ ಕೂತಿದ್ದಾರೆ ಸರ್. ಅವ್ರೇನೋ ಟೆಂಟ್ ಹಾಕಿದ್ರಂತೆ, ಅವರು ಪೊಲೀಸ್ ಇಲಾಖೆಯವರು ಟೆಂಟ್ ಹಾಕಬೇಡ ಅಂತ ಹೇಳಿದ್ರಂತೆ.
ಪೊಲೀಸರು ಅದನ್ನು ಕಿತ್ಸಿದ್ರು. ಟೆಂಟ್ ಪೊಲೀಸರು
ಯಾರು
ಅವರು ಬಿಸಿಲಲ್ಲೇ ಕೂತಿದ್ದಾರೆ ಸರ್.
ಹ್ಞೂ ಹ್ಞೂ.
ಅವರು ಟೆಂಟ್ ಹಾಕ್ಬೇಕಾದ್ರೆ ಪೊಲೀಸರು ಬೇಡ ಅಂತೇಳಿ ಹೇಳಿದ್ರಂತೆ ಸರ್.
ಇಲ್ಲಿ ಹಾಕಿ ತೆಗ್ಸಿದ್ರು.
ಹಾಕಿದ್ರು, ಮತ್ತೆ ತೆಗ್ಸಿದ್ರು ಸರ್.